ಮಂಡ್ಯದಲ್ಲಿ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಈ ಸಾಹಿತ್ಯ ಸಮ್ಮೇಳನಕ್ಕೆ ಕರ್ನಾಟಕದ ವಿವಿಧ ಮೂಲೆಗಳಿಂದ ಜನಸಾಗರವೇ ಹರಿದು ಬರ್ತಾ ಇದೆ. ನೀವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಜನಸಾಗರ ಯಾವ ರೀತಿ ಬರ್ತಾ ಇದೆ ಕನ್ನಡ ಸಾಹಿತ್ಯ ಸಮ್ಮೇಳನದ ಈ ಅಕ್ಷರ ಜಾತ್ರೆಗೆ. ಮೂರು ದಿನಗಳ ಕಾಲ ನಡೆಯುವಂತ ಈ ಅಕ್ಷರ ಜಾತ್ರೆಗೆ ಜನಸಾಗರ ಹರಿದು ಬರ್ತಾ ಇದೆ. ಬಹಳ ಜನಸ್ಪಂದನ ನೀವು ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ. ಬಹಳಷ್ಟು ಜನ ವಿವಿಧ ಮೂಲೆಗಳಿಂದ Mandya ಕ್ಕೆ ಆಗಮಿಸ್ತಾ ಇದ್ದಾರೆ. ಜನ ನಮ್ಮೊಂದಿಗೆ ಏನ್ ತಮ್ಮ ಅಭಿಪ್ರಾಯನ ಹಂಚಿಕೊಳ್ತಾರೆ ಕೇಳೋಣ ಬನ್ನಿ.
ಆ, ನನ್ನ ಹೆಸರು ರಂಜಿತಾ ಅಂತ ಹೇಳಿ, ನಾನು ಉಪನ್ಯಾಸಕಿ, ಆ, ವಿಜ್ಞಾನ ಉಪನ್ಯಾಸಕಿ. ನಮ್ಮ ಊರು Mandya ನೇ. ಇದು ಮೂವತ್ತು ವರ್ಷದ ನಂತರ ನಡೀತಾ ಇದೆ ಆ ಸಾಹಿತ್ಯ ಸಮ್ಮೇಳನ, Kannada Sahitya Sammelana. ತುಂಬಾ ಖುಷಿ ಇದೆ, ಯಾವುದೋ ಜಾತ್ರೆಗೆ ಬಂದಂಗ ಅನ್ಸ್ತಾ ಇದೆ. ನಂಗಂತೂ ತುಂಬಾ ಖುಷಿ ಆಗ್ತಾ ಇದೆ. ಆ ಕರ್ನಾಟಕದಲ್ಲಿ ಕನ್ನಡ ಉಳಿಬೇಕಂದ್ರೆ ಅಂದ್ರೆ ತುಂಬಾ ಹೆಚ್ಚಾಗಿ ಕನ್ನಡ ಭಾಷೆ ಮಾತಾಡುವಂತ ಆ, ಜಿಲ್ಲೆ ಅಂದ್ರೆ ಅದು Mandya ನೇ. ತುಂಬಾ ಖುಷಿ ಆಗ್ತದೆ Mandya ದಲ್ಲಿ ಈ ಸಲಿ ಆ ಆ, Kannada Sahitya Sammelana ನಡೀತಾ ಇರೋದು. ಒಂಥರ ಇಷ್ಟು ಜನ ನೋಡ್ತಾ ಇದ್ರೆ ನಂಗೆ ಜಾತ್ರೆ ಅನ್ನಿಸ್ತಾ ಇದೆ.
ಇಷ್ಟು ಜನ ನೋಡ್ತಾ ಇದ್ದೀರಲ್ಲ, ಹೆಂಗೆ?
ತುಂಬಾ ಖುಷಿ ಆಗ್ತದೆ ನಮ್ಮೂರಲ್ಲಿ ಈ ತರದೆಲ್ಲ ನಡೀತಾ ಇದೆಯಲ್ಲ ಆ ತರ. ಮತ್ತೆ ಇದೆಲ್ಲ ತುಂಬಾ ಚೆನ್ನಾಗಿ ಏನು ಅರೇಂಜ್ಮೆಂಟ್ಸ್ ಮಾಡ್ಕೊಂಡಿದ್ದಾರೆ, ನಂಗೆ ತುಂಬಾ ಖುಷಿ ಆಗ್ತದೆ.
Mandya ದಲ್ಲಿ ಬಾಡೂಟದ ವಿಚಾರ ಭಾರಿ ಚರ್ಚೆ ಆಯ್ತು, ಈ ವಿಚಾರದಲ್ಲಿ ಏನ್ ಹೇಳ್ತೀರಾ?
<laughs> ಈ ವಿಚಾರದಲ್ಲಿ ಬರೀ ಬಾಡೂಟಕ್ ಮಾತ್ರ Mandya ದವರು ಎತ್ತಿದ ಕೈಯಲ್ಲ, ನೀವ್ ಯಾವ್ದೇ ಒಂದು ಕೆಲಸ ಕೊಟ್ರು ಅಚ್ಚುಕಟ್ಟಾಗಿ ಮಾಡ್ತಾರೆ ಅನ್ನೋಕೆ ಇದೇ ಸಾಕ್ಷಿ.
ಭಾಳ ವ್ಯವಸ್ಥೆ ಮಾಡ್ಯಾರ ಸರ್, ಭಾಳ ಚೆನ್ನಾಗಿ ಮಾಡ್ಯಾರ. ಯಾವುದು ಯಾರಿಗೆ ಜನರಿಗೆ ಒಟ್ಟ ತೊಂದರೆ ಆಗಿಲ್ಲ. ನಾವು ಅಲ್ಲಿಂದ ಬಂದಿದ್ದೆವು, ಎರಡು ಮೂರು ಎರಡು ದಿವಸ ಆಯ್ತು ಸರ್. ನಾವು ಎರಡು ದಿವ್ಸ ಇರಾಕ ವ್ಯವಸ್ಥೆ ಮಾಡ್ಯಾರ, ಇರ್ಲಕ್ಕ ಇಲ್ಲಿ ಊಟ ಚೆನ್ನಾಗ್ಯದ. ಆಮೇಲೆ ಕಾರ್ಯಕ್ರಮ ಭಾಳ ವಿಜೃಂಭಣೆಯಿಂದ ಮಾಡ್ಲತ್ತಾರ ಸರ್. ಸರ್ ಈಗ ಏನಾಗ್ಯದ, ಅವಾಗಿನಂಗ ಅಕ್ಷರ ಅಷ್ಟು ಇದು ಮಾಡಲ್ಲ, ಮಂದಿ ಎಲ್ಲ ನೋಡ್ತಕ್ಕಂಥ ಜನ ಜಾಸ್ತಿ. ನಮ್ಮಂಥವ್ರು ಸ್ವಲ್ಪ ಒಳಗಡೆ ಎಲ್ಲ ಸಂಸ್ಕೃತ ಕಾರ್ಯಕ್ರಮ ಅವು ಇವು ಮಾರ್ಕೆಟಿಂಗ್ ಮಾಡ್ಲಿಕ್ಕೆ ಹೋಗಿರ್ತಾರೆ. ನಮ್ಮಂಥವ್ರು ಕೂತ್ ಕೇಳ್ತಾ ಇದ್ದಾರೆ ಜನ. ಅರ ಒಳಗನು ಸ್ವಲ್ಪ ಕಡಿಮೆ, ಹೊರಗೆ ಜಾಸ್ತಿ ತಿರುಗಾಡ್ತಾ ಇದ್ದಾರೆ.
ಈ ಹಿಂದಿನ ಹಿಂದಿನ ಸಮ್ಮೇಳನದ ಎಲ್ಲ ಅಧ್ಯಕ್ಷರ ಒಂದು ಚಾರ್ಟನ್ನು ಒಂದು ಮಾರಾಟಕ್ಕೆ ಇಕ್ಕಿದ್ರೆ ಈಗಿನ ವಿದ್ಯಾರ್ಥಿಗಳಿಗೆ ಹಿಂದಿನ ಒಂದು ಸಮ್ಮೇಳನದ ಅಧ್ಯಕ್ಷರು ಯಾರು ಯಾವ ವಿಷಯದಲ್ಲಿ ಆಗಿದ್ರು ಅನ್ನೋದ್ರ ಬಗ್ಗೆ ಮಕ್ಕಳಿಗೆ ಅನುಕೂಲ ಆಗ್ತಿತ್ತು. ಹಣವನ್ನು ಕೊಟ್ಟು ಆ ಚಾರ್ಟನ್ನು ತೆಗೆದುಕೊಂಡು ಅವರು ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗ್ತಿತ್ತು ಅನ್ನೋದು ನನ್ನ ಅಭಿಪ್ರಾಯ. ಹಾಗೆಯೇ ಈ ಕನ್ನಡ ಸಾಹಿತ್ಯ ಸಮ್ಮೇಳನದ ಕಾರ್ಯಕ್ರಮಕ್ಕೆ ನನಗೆ ಒಂದು ಹಬ್ಬ ಇದ್ದ ಹಾಗೆ. ಈ ಮೂರು ದಿನ ಹಬ್ಬವನ್ನು ನಾನು ತುಂಬ ಒಂದು ಏನೇ ಕೆಲಸ ಕೆಲಸ ಇದ್ದರೂ ಒತ್ತಡ ಇದ್ರೂ ಸಹ ಅದನ್ನು ಬದಿಗೊತ್ತಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಿ. ಕಾರ್ಯಕ್ರಮ ಅತ್ಯುತ್ತಮವಾಗಿ ಚೆನ್ನಾಗಿ ನಡೆದಿದೆ. ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಎಲ್ಲ ಕನ್ನಡ ಮನಸ್ಸುಗಳಿಗೆ ನಮಸ್ಕಾರ ಹೇಳ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಾವು ಸಾರ್ವಜನಿಕ ಆಸ್ಪತ್ರೆ ಕೆ ಆರ್ ನಗರ ಮೈಸೂರು ಜಿಲ್ಲೆಯಿಂದ ಎಲ್ಲ ನಮ್ಮ ಸ್ಟಾಫ್ ನರ್ಸ್ಗಳು, ಟೆಕ್ನಿಷಿಯನ್ಸು, ನಾ ಡಾಕ್ಟರ್ಸ್ ಎಲ್ಲ ಬಂದಿದ್ದೀವಿ. ಇವತ್ತು ಎಂಬತ್ತ ಎರಡು ಎಂಬತ್ತೇಳನೇ ಅಖಿಲ ಭಾರತ Kannada Sahitya Sammelana ನಮ್ಮ ನಮ್ಮೂರು ಮಂಡ್ಯದಲ್ಲಿ ನಡೀತಾ ಇರೋದು ನಮಗೆ ಎಲ್ಲರಿಗೂ ತುಂಬ ಖುಷಿಯಾಗಿದೆ. ಸೊ ಈ ಹಬ್ಬದಲ್ಲಿ ನಾವು ಭಾಗಿಯಾಗೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಬಂದಿದ್ದೀವಿ.
ಈ ವ್ಯವಸ್ಥೆ ಬಗ್ಗೆ ಎಲ್ಲ ಏನ್ ಹೇಳ್ತೀರಿ?
ತುಂಬ ಚೆನ್ನಾಗಿದೆ ವ್ಯವಸ್ಥೆ. ಅಂದರೆ ಇಷ್ಟೊಂದು ವಿಶಾಲವಾಗಿ ವಿಶಾಲವಾದ ಜಾಗದಲ್ಲಿ ಇಷ್ಟೊಂದು ಸ್ಟಾಲ್ಗಳೆಲ್ಲ ಹಾಕಿ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಹಾಗಾಗಿ Mandya ಜಿಲ್ಲಾಡಳಿತಕ್ಕೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಈ ಬಾಡೂಟದ ವಿಚಾರ ಭಾರಿ ಚರ್ಚೆ ಆದಂತ ವಿಚಾರ.
ಅದು Mandya ಅಂತಂದ್ಮೇಲೆ ಬಾಡೂಟ ಇರಲೇಬೇಕು ಖಂಡಿತವಾಗಿ.
ಆದ್ರೆ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಬಾಡೂಟ ಇಲ್ಲ.
ಇಲ್ಲ, ಹಂಗೇನಿಲ್ಲ, ಬಾಡೂಟ ನಾವು ನಮ್ಮ ಟೀಮ್ಗೆ ನಾವು ಅರೇಂಜ್ ಮಾಡ್ಕೋತೀವಿ ಅಷ್ಟೇ. ಬಟ್ ಅದೇ Mandya ಅಂತಂದ್ಮೇಲೆ ಅದು ಬಾಡೂಟಕ್ಕೇನೆ ಫೇಮಸ್ಸು, ಸೊ ಕಬ್ಬಿಗೆ ಫೇಮಸ್ಸು. ಹಾಗಾಗಿ ಇಲ್ಲಿಗೆ ನಾವು ನಮ್ಮ ಅತಿಥಿಗಳಾಗಿ ಯಾರ್ಯಾರು ಬರ್ತಾರೆ ಅವ್ರಿಗೆ ಅದ್ರ ರುಚಿ ತೋರಿಸೇ ತೋರಿಸ್ತೀವಿ.
ಅಂದ್ರೆ ಈಗ
ಮಂಡ್ಯದಲ್ಲಿ ಈ ಕನ್ನಡ ಹಬ್ಬ ಯಾಕೆ ಇಷ್ಟ ಅಂತಂದ್ರೆ ಹೆಚ್ಚಾಗಿ ಕನ್ನಡ ಮಾತಾಡೋರು Mandya ಜಿಲ್ಲೆನಲ್ಲೇ ಇರೋದು. ಸೊ ಹಾಗಾಗಿ ಅದು ಒಂದು ಏನಂತಾರೆ, ಮಂಡ್ಯದಲ್ಲಿ ನಡೀತಾ ಇರೋದು ಚೆನ್ನಾಗಿದೆ ಅಂತ. ಸೊ
ಸರ್, ಈಗ ಸಭಾಂಗಣದಲ್ಲಿ ಕಾರ್ಯಕ್ರಮ ಆಗ್ತಿರೋದು, ಹೊರಗಡೆ ಜನ ಜಾಸ್ತಿ ಇದ್ದಾರೆ, ಸಭಾಂಗಣದಲ್ಲಿ ಜನ ಕೂತ್ಕೊಳ್ಳೋ ತಾಳ್ಮೆ ಇಲ್ಲ, ಏನ್ ಹೇಳ್ತೀರಿ?
ಹೌದು ಹೌದು ಹಾಂ ಹಾಂ ಅದು ಹೆಚ್ಚಾಗಿ ಮೊಬೈಲ್ ಹಾವಳಿ, ಅದು ಅದು ಎಲ್ಲರಿಗೂ ಗೊತ್ತಿರೋದು. ಪುಸ್ತಕಗಳನ್ನ ಯಾರು ಕೊಂಡ್ಕೊಳ್ತಾ ಇಲ್ಲ. ಅದ್ ಯಾಕೆ ಅಂತಂದ್ರೆ ಎಲ್ಲವೂ ಮೊಬೈಲಲ್ಲಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲವೂ ಸಿಕ್ಬಿಡುತ್ತೆ ಅಂತ. ಅದಲ್ಲದೆ ಇಲ್ಲಿ ಈ ಹಬ್ಬನ ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ. ಅದರಿಂದ ನಿಮ್ಗೆ ಹೊರಗಡೆ ತುಂಬಾ ಜನ ಕಾಣ್ ಸಿಗ್ತಾರೆ. ಬಟ್ ಕೆಲವೊಂದು ಕೆಲವೊಬ್ರು ಭಾಷಣಗಳು ಎಲ್ಲವೂ ತುಂಬಾ ಚೆನ್ನಾಗಿ ಮೂಡ್ ಬಂತು. ಅದನ್ನೆಲ್ಲ ಕೇಳೋದಕ್ಕೆ ಜನರು ಕೂಡ ಇದ್ರು.
ಸರ್, ಕನ್ನಡ ಉಳಿಬೇಕು, ಏನಾಗ್ಬೇಕು?
ಕನ್ನಡ ಉಳಿಬೇಕು ಅಂತ ಅಂದ್ರೆ ಪ್ರತಿಯೊಬ್ಬ ಕನ್ನಡ ಪ್ರೇಮಿ ಪ್ರೀತಿಸೋರು ಎಲ್ಲರೂ ಕೂಡ ಕನ್ನಡ ಭಾಷೆನ ಅತಿ ಹೆಚ್ಚು ಯೂಸ್ ಮಾಡಬೇಕು. ಬೇರೆ ಕಡೆ ನಾವು ಹೋಗಿ ಮಾತಾಡುವಾಗ ಬೇರೆ ಲ್ಯಾಂಗ್ವೇಜ್ ಅವ್ರು ಯಾರಾದ್ರೂ ಮಾತಾಡ್ತಾವ್ರೆ ಅಂತಂದ್ರೆ ಅವ್ರಿಗೆ ಹೊಂದ್ಕೊಳ್ಳೋಂಗೆ ಅವ್ರ ಭಾಷೆನ ಮಾತಾಡ್ಲಿಕ್ಕೆ ನಾವು ಟ್ರೈ ಮಾಡ್ತೀವಿ. ಅದನ್ನ ನಿಲ್ಲಿಸ್ಬೇಕು. ನಮ್ಗೆ ಗೊತ್ತಿದ್ರು ಬೇರೆ ಭಾಷೆ, ನಮ್ಮ ಭಾಷೆನ ನಾವು ಮಾತಾಡಬೇಕು. ಅವರು ನಮ್ಮ ಭಾಷೆನ ಕಲಿಯಂಗೆ ನಾವು ಪ್ರೇರೇಪಣೆ ಮಾಡಿ ಲಾಸ್ಟ್ಗೆ ಅವರು ಒತ್ತಡದಿಂದಾರು ನಮ್ಮ ಭಾಷೆನ ಕಲಿಯಕ್ಕೆ ನಾವು ಯಾವಾಗ ಅವ್ರಿಗೆ ಹುಚ್ಚೆಬ್ಬಿಸ್ತೀವಿ ಅಲ್ಲಿ ತನಕ ನಮ್ಮ ಭಾಷೆ ಉಳಿಗೆ ಉಳಿವಿರೋದಿಲ್ಲ. ಸೊ ಎಲ್ಲರೂ ಕೂಡ ಕನ್ನಡ ಬರುವಂತವ್ರು, ಬರದೇ ಇರುವಂತವ್ರು ಎಲ್ಲರೂ ಕರ್ನಾಟಕದಲ್ಲಿ ಇರೋರೆಲ್ಲ ಕನ್ನಡ ಮಾತಾಡ್ದಾಗ್ಲೇನೆ ಕನ್ನಡಕ್ಕೆ ಬೆಲೆ ಸಿಗೋದು. ಜೈ ಕನ್ನಡಾಂಬೆಗೆ! ಕರ್ನಾಟಕ.
ಆಹಾರ ಅಸ್ಪೃಶ್ಯತೆಯನ್ನ ಮುರಿಯುವುದಕ್ಕೋಸ್ಕರ ಮಾಡಿದ ಕಾರ್ಯಕ್ರಮ. ಜಿಲ್ಲಾ ಸೈಂಟಿಫಿಕ್ ಕೌನ್ಸಿಲ್ ಮತ್ತು Mandya ಜಿಲ್ಲಾ ಬೌದ್ಧ ಮಹಾಸಭಾ ಮತ್ತು ಪ್ರಗತಿಪರರೆಲ್ಲ ಸೇರಿ ಮಾಡಿದಂತಹ ಕಾರ್ಯಕ್ರಮ ಇದು. ಇವತ್ತು ದೇಶದಲ್ಲಿ ಆಹಾರದ ಕುರಿತಾಗಿ ದಾಳಿಗಳು ರಸ್ತೆ ರಸ್ತೆಗಳಲ್ಲಿ ನಡೀತಿದ್ದಾವೆ.
ಆಹಾರದ ಅಸ್ಪೃಶ್ಯತೆಯನ್ನ ಬಹಿರಂಗವಾಗಿ ಆಚರಿಸಲಾಗ್ತಿದೆ. ಸಸ್ಯಾಹಾರಿ ಹಿಂಸಾ ರಾಜಕಾರಣ ನಡೀತಾ ಇದೆ. ಮಾಂಸಾಹಾರಿ ಅಹಿಂಸಾವಾದಿಗಳಾಗಿ ನಡ್ಕೊಳ್ತಿದ್ದಾರೆ. ಸಸ್ಯಾಹಾರ ಹಿಂಸಾವಾದವನ್ನು ವಿಜೃಂಭಿಸ್ತಾ ಇದೆ. ಆ ಸಂಸ್ಕೃತಿಯನ್ನ ಮುರಿಬೇಕು ಅಂತ ಈ ಕಾರ್ಯಕ್ರಮವನ್ನ ನಾವು ಹಾಕೊಂಡಿದ್ದೇವೆ. ಆ ಕಾರಣಕ್ಕಾಗಿಯೇ ಸರ್ಕಾರವೇ ತಾನಾಗಿ ಮುಂದಾಗಿ ಬಹುಸಂಖ್ಯಾತ ಮಾಂಸಾಹಾರಿಗಳಿಗೂ ಕೂಡ ಇಲ್ಲಿ ಅವಕಾಶವನ್ನ, ವ್ಯವಸ್ಥೆಯನ್ನ ಮಾಡಬೇಕಾಗಿತ್ತು ಊಟಕ್ಕೆ. ಹಾಗೆ ಸಸ್ಯಾಹಾರಿಗಳ ಬಗ್ಗೆ ಮಾಂಸಾಹಾರಿಗಳೆಂದು ವಿರುದ್ಧವಾದ ದನಿ ಎತ್ತುತ್ತಾ ಇಲ್ಲ. ಸಸ್ಯಾಹಾರಿಗಳಿಗೆ ಕೂಡ ಗೌರವ ಮಾಂಸಾಹಾರಿಗಳಿಗೂ ಸಲ್ಲಬೇಕು ಅಂತಷ್ಟೇ ಅವರು ಸರ್ಕಾರವನ್ನ ವಿನಂತಿಸಿಕೊಂಡಿದ್ರು. ನಾಳೆ ಆ ಕಾರ್ಯಕ್ರಮವನ್ನ ಸರ್ಕಾರ ಮಾಡುತ್ತೆ ಅಂತ ಹೇಳಿ ಪರೋಕ್ಷವಾಗಿ ಹೇಳಿದ್ದು ನಮಗೆ ತಲುಪಿದೆ. ದಯಮಾಡಿ ಪ್ರಭುತ್ವ ಅದನ್ನ ಜಾರಿ ಮಾಡಲಿ ಅಂತ ಹೇಳಿ ಈ ಸಂದರ್ಭ ನಾನು ವಿನಂತಿ ಮಾಡಿಕೊಳ್ತಿದ್ದೇನೆ. ಆಹಾರದಲ್ಲಿ ಅಸಮಾನತೆ ತೊಲಗಬೇಕು ಮತ್ತು ಬಹುಸಂಖ್ಯಾತ ಮಾಂಸಾಹಾರಿಗಳು ಕೀಳರಿಮೆಯಿಂದ ಬದುಕುವಂತಹ ಅಥವಾ ಕೀಳರಿಮೆಯನ್ನು ಅನುಭವಿಸುವಂತಹ ರಾಜಕೀಯವನ್ನ ಈ ದೇಶದ ಪ್ರಭುತ್ವಗಳು ಮಾಡಬಾರದು ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲಿ ನಾವು ಆಗ್ರಹಿಸ್ತಾ ಇದ್ದೀವಿ ಸರ್. ಎಲ್ಲಾ ಸಾರ್ವಜನಿಕ ಸಮಾರಂಭಗಳು, ಸಾರ್ವಜನಿಕ ತೆರಿಗೆಯಿಂದ ನಡೆಯುವ ಸಮಾರಂಭಗಳಲ್ಲಿ ಸಮಾನ ಗೌರವ ಇಬ್ಬರಿಗೂ ದಕ್ಕಬೇಕು.
ಸಂವಿಧಾನ ಆಶಯಗಳು ಈಡೇರಬೇಕು.
ಈ ದೇಶದ ಸಂವಿಧಾನ, ಈ ನೆಲದ ಯಾವುದೇ ಕಾನೂನು ಮಾಂಸಾಹಾರ ನಿಕೃಷ್ಟ, ಸಸ್ಯಾಹಾರ ಶ್ರೇಷ್ಠ ಅಂತ ಎಲ್ಲೂ ಹೇಳಿಲ್ಲ.
ಸಂವಿಧಾನದಲ್ಲಿ ಸಮಾನತೆ ಇದೆ, ಎಲ್ಲೂ ಯಾವ ಕಾನೂನಲ್ಲೂ ಇಲ್ಲ. ಆದ್ರೆ ಅದು ಗೊತ್ತಿದ್ದು
ಮದ್ರಾ ಮದ್ರಾಸ್ ಹೈಕೋರ್ಟಿನ ತೀರ್ಪು ಈ ವಿಚಾರವಾಗಿ ಬಂದಿದೆ. ಮುರುಗನ್ ದೇವ ದೇವಸ್ಥಾನದ ಕುರಿತು ಬಂದಂತಹ ತೀರ್ಪದು. ಆ ತೀರ್ಪಲ್ಲಿ ಸರ್ವೋಚ್ಚ ನ್ಯಾಯಾಲಯ ಉಲ್ಲೇಖಿಸಿರುವ ಹಲವಾರು ತೀರ್ಪುಗಳನ್ನ ಮದ್ರಾಸ್ ಹೈಕೋರ್ಟ್ ಆ ಏನು ಉಲ್ಲೇಖಿಸಿದೆ. ಆ ತೀರ್ಪಿನಲ್ಲಿ ಅದು ಹೇಳುತ್ತೆ, ಮಾಂಸಾಹಾರವನ್ನ ಸಾರ್ವಜನಿಕವಾಗಿ ನಿಷೇಧಿಸುವಂತಹ ಅಥವಾ ನಿಷಿದ್ಧ ಅಂತ ಹೇಳುವಂತಹ ಮಾತುಗಳನ್ನ ಈ ದೇಶದ ಯಾವ ಕಾನೂನು ಹೇಳೋದಿಲ್ಲ. ಸಿದ್ದರಾಮಯ್ಯನವರಿಗೆ ರಾಜಕೀಯ ಅವರ ಕಾಲೆಳಿತಾ ಇದೆ ಅಂತ ನನ್ಗನ್ಸುತ್ತೆ. ಅವರು ರಾಜಕಾರಣಕ್ಕಾಗಿ BJP ಶೂದ್ರರು ಯಾರು ಸದ್ದು ಮಾಡ್ತಾ ಇಲ್ಲ. ಅವ್ರಿಗೆ ಪಾಪ ಅವ್ರ ವಿಳಾಸ ಪತ್ತೆ ಆಗ್ತಿಲ್ಲ ಅಂತ ಅನ್ಸುತ್ತೆ ನನಗೆ. ಅವರೆಲ್ಲಾದ್ರೂ ರಾಜಕೀಯ ಗಿಮಿಕ್ಕಾಗಿ ಇದನ್ನ ಬಳಸ್ಕೊಂಡಾರು ಅನ್ನೋ ಹೆದರಿಕೆಯಿಂದ Congress ಸುಮ್ಮನಿದೆ. ಆದ್ರೆ ಬಹುಸಂಖ್ಯಾತ Congress ಎಂ ಎಲ್ ಎಗಳು ಇಲ್ಲಿ ಗೆದ್ದಿರೋದೆಲ್ಲ ಮಾಂಸಾಹಾರಿಗಳ ಓಟಿಂದ. ಇವತ್ತು ಸಸ್ಯಾಹಾರಿಗಳು ಸಸ್ಯಾಹಾರಿ ಪಕ್ಷ ರಾಜ ಸಸ್ಯಾಹಾರಿ ರಾಜಕಾರಣ ಅಂತ ದೇಶದಲ್ಲಿ ಇಬ್ಬಾಗ ಆಗೋಗ್ಬಿಟ್ಟಿದೆ. ಸಸ್ಯಾಹಾರಿಗಳದು ಮಾಂಸಾಹಾರಿ ರಾಜಕಾರಣ ಅಂತ. ಹಾಗಾಗಿ ಸಿದ್ದರಾಮಯ್ಯನವರಲ್ಲಿ ಕೂಡ ನಾವು ಆಗ್ರಹಿಸ್ತಿದ್ದೇವೆ, ಈ ಸಮ್ಮೇಳನದಲ್ಲಿ ನಾಳೆ ಮಾಂಸಾಹಾರದ ಊಟಕ್ಕೂ ಕೂಡ ಅವರು ಅವಕಾಶ ಮಾಡಿಕೊಡ್ಲಿ. ಮತ್ತೆ ಇನ್ ಮುಂದಕ್ಕೆ ಕೂಡ ಸಾರ್ವಜನಿಕರ ತೆರಿಗೆಯಿಂದ ಏರ್ಪಡಿಸುವ ಎಲ್ಲ ಸಮಾರಂಭಗಳಲ್ಲಿ ಸಮಾನವಾದ ಗೌರವ ಇಬ್ಬರಿಗೂ ದಕ್ಕಲಿ ಅಂತ ಹೇಳಿ ಈ ಸಂದರ್ಭ ಈ ಸಂದರ್ಭ ನಾವು ಕೇಳ್ಕೊಳ್ತೀವಿ.
ರಾಗಿ ಮುದ್ದೆ ಕೋಳಿ ಸಾಂಬಾರು ಎಲ್ಲೇ ನೋಡಿ ಫೇಮಸ್. Mandya ದ ಗೌಡ್ರ ಊಟ ಅಂತ ಕರೀತಾರೆ. ಅಂತ ಗೌಡ್ರ ಊಟ ಇಲ್ಲಿ ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ ಇರುವಂತದನ್ನ ಕೀಳಕಂಡ್ರೆ ನಾವು ಸುಮ್ಗಿರಲ್ಲ. ಹಾಗಾಗಿ ಕಡೆ ದಿನ ಆದ್ರೂ ಕೂಡ ಒಂದು ಪೀಸ್ ಏನಾದ್ರೂ ಹಾಕ್ಬೇಕು. ನಾವೆಲ್ಲ ಹೇಳಿದ್ವಿ ಮನೆಗೊಂದು ಕೋಳಿ ಊರ್ಗೊಂದು ಕುರಿ ಅಂತ ಹೇಳಿದ್ವಿ. ನಾವು ಮಾಡೇ ತಿರ್ತೀವಿ ಒಂದಲ್ಲ ಒಂದ್ಸರಿ. ಹಾಗಾಗಿ ಆಹಾರದಲ್ಲಿ ಅಸಮಾನತೆ ಕಾಣೋದನ್ನ ವಿರೋಧಿಸ್ತೀವಿ. ಆಹಾರದಲ್ಲಿ ಎಲ್ಲ ಸಮಾನತೆ ಕಾಣಬೇಕು. ಇಡೀ ವಿಶ್ವದಲ್ಲಿ ಎಲ್ಲೂ ಕೂಡ ಆಹಾರದ ಅಸಮಾನತೆ ಇಲ್ಲ. ಇಲ್ಲಿ ಭಾರತದಲ್ಲಿ ಕೆಲವೇ ಮಂದಿ ಅದನ್ನ ಹುಟ್ಟಾಕಿದ್ದಾರೆ. ಅದು ಹುಟ್ಟು ಒಂದು ಮೌಢ್ಯ. ಆ ಮೌಢ್ಯನ ತೊಲಗಿಸೋದಕ್ಕೆ ನಾವೆಲ್ಲ ಇವತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳು ಹೋರಾಟ ಮಾಡಿ ಇವತ್ತು ಊಟವನ್ನ ಸವಿತಾ ಇದ್ದೀವಿ.
Mandya ಜಿಲ್ಲಾ ವೈಜ್ಞಾನಿಕ ಪರಿಷತ್ ಹಾಗೂ ಬುದ್ಧಿಸ್ಟ್ ಒಕ್ಕೂಟದಿಂದ ಈ ಆಹಾರ ವಿಚಾರದಲ್ಲಿ ಅಸ್ಪೃಶ್ಯತೆ ತೊಲಗಲಿ. ಯಾವ ರೀತಿ ನಮ್ಮ ವಕೀಲರು ಹೇಳಿದಂಗೆ ಎಲ್ಲರೂ ತೆರಿಗೆ ಹಣವನ್ನು ನಾವು ಯಾವುದೇ ಅಸಮಾನತೆ ಇಲ್ಲದೆ ಕಲೆಕ್ಟ್ ಮಾಡ್ತೀವಿ, ಹಾಗೆ ಆಹಾರ ಕೂಡ ಪ್ರತಿಯೊಬ್ಬರು ಕೂಡ ಉಪಯೋಗಿಸ್ಬೇಕು. ಜೊತೆಗೆ ಪ್ರಪಂಚದಾದ್ಯಂತ ಪ್ರಪಂಚದಾದ್ಯಂತ ತೊಂಬತ್ತಾರು ಪರ್ಸೆಂಟು ಜನ ಮಾಂಸಾಹಾರಿಗಳೇ. ಇಡೀ ಪ್ರಪಂಚದಲ್ಲಿ ನೈಂಟಿ ಸಿಕ್ಸ್ ಪರ್ಸೆಂಟ್ಸು ಮಾಂಸಾಹಾರಿಗಳೇ. ಜೊತೆಗೆ ಮತ್ತೊಂದು ಜೈವಿಕ ವಿಚಾರ ಏನು ಅಂತ ಹೇಳಿದ್ರೆ, ಮನುಷ್ಯನೇ ಸ್ವಭಾವತ ಸ್ವಭಾವತಃ ನಾನ್ ವೆಜ್ಜು. ಮೂಳೆ ಮಾಂಸ ಇಲ್ಲದೆ ಇರೋ ಮನುಷ್ಯ ಯಾರು? ಅವನೇ ನಾನ್ ವೆಜ್ಜು. ಅಂಥದ್ರಲ್ಲಿ ಕೆಲವೇ ಕೆಲವು ಜನರ ಮಡಿವಂತಿಕೆಯಿಂದಾಗಿ ಆಹಾರ ಪದ್ಧತಿಯಲ್ಲಿ ಈ ರೀತಿಯಾಗಿ ಜನಸಾಮಾನ್ಯ ತೊಂದರೆ ಆಗಬಾರ್ದು.
ಸರ್, ನಾಳೆ ಕೊನೆಯ ದಿನ ಸಮ್ಮೇಳನ.
ಇದು ಸಾಮಾಜಿಕ ನ್ಯಾಯ. ಈಗ ನಾಳೆ ಮೊಟ್ಟೆ ಕೊಡ್ತೀವಿ ಅಂತ ಹೇಳೋ ನಮ್ಮ ಸ್ನೇಹಿತರು ಒಪ್ಪಿದ್ದಾರೆ ಅಂತ ಹೇಳಿದ್ರೆ ನೋಡೋಣ, ಮುಂದೆ ಕಾರ್ಯಕ್ರಮ ನಾವು ರೂಪಿಸ್ತೀವಿ.
ನಿಮ್ಮ ಹೋರಾಟ ಮೊಟ್ಟೆ ಮಾತ್ರ ಸೀಮಿತನಾಗಾದ್ರೆ?
ಇಲ್ಲ ಇಲ್ಲ, ಈ ಪ್ರತಿಯೊಂದು ನಮ್ಮ ಸ್ನೇಹಿತರು ಹೇಳ್ದಂಗೆನೆ ಎಲ್ಲರೂ ಸಿಗ್ಬೇಕು. ಅದ್ರಲ್ಲಿ ಏನಂತೆ, ಈಗ ನಮ್ಮ ದೇಶದಲ್ಲಿ ಕೋಳಿ, ಕುರಿ, ಕೆಂಜಗ, ಜಿಂಕೆ ಎಲ್ಲ ದನದ ಎಲ್ಲ ತಿನ್ನು ಜನ ಜನಾಂಗ ಇದ್ದಾರೆ. ವೈವಿಧ್ಯತೆಯಲ್ಲಿ ಏಕತೆ ಇರ್ತಕ್ಕಂಥ ಭಾರತ. ಹಾಗಾಗಿ ಆಹಾರವನ್ನ ಗೌರವಿಸಬೇಕು. ಆಮೇಲೆ ತಾವು ಗಮನದಲ್ಲಿ ಇಟ್ಕೋಬೇಕು, ಈ ಪ್ರಪಂಚದಲ್ಲಿ ತುಪ್ಪ ತಿಂದವರಿಂದ ದೇಶ ಹಾಳಾಗಿದೆ ವಿನಃ ಮಾಂಸ ತಿಂದವರಿಂದ ಅಲ್ಲ. ಮಾಂಸ ತಿನ್ನೋದ್ರ ಮೂಲಕ ಸಮಾಜ, ವ್ಯಕ್ತಿ ಗಟ್ಟಿ ಆಗ್ತಾನೆ. ಈ ಮಡಿವಂತಿಕೆ ನಾವೇನಾದ್ರೂ ಪಾಕಿಸ್ತಾನೋ, ಇಂಡಿಯಾನೋ, ಚೈನಾ ಬಾರ್ಡರಲ್ಲಿ ಈ ಮಡಿವಂತಿಕೆ ಪ್ರದರ್ಶನ ಮಾಡಿದ್ರೆ ನಮ್ಮನ್ನ ಒಂದ್ ಗಳಿಗೆನೆ ಬಡ್ದು ನಮ್ಮನ್ನ ಬ ನಮ್ಮನ್ನ ಬಾಯಿಗೆ ಹಾಕೊಂಡು ನಮ್ಮ ದೇಶನ ಆಕ್ರಮಿಸ್ಕೊಂಡ್ಬಿಡ್ತಾರೆ. ನಾವೆಲ್ಲ ಶಕ್ತಿವಂತರಾಗಬೇಕು, ವೀರ್ಯವಂತರಾಗಬೇಕು ಅಂದ್ರೆ ಮಾಂಸಾಹಾರ ಅತ್ಯಂತ ಅವಶ್ಯಕ. ಇದಕ್ಕೆ ಸರ್ಕಾರ ಗಮನ ಕೊಡಬೇಕು. ಕೊಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಹೋರಾಟ ಮಾಡ್ತೀವಿ ಅಂತೇಳಿ ನಾವು ಸಾರ್ವಜನಿಕರಲ್ಲಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
ಅಲ್ಲಿ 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 ಸರ್, ಒಂದು ಒಳ್ಳೆ ಇದ್ರ ತರ ತರ
ನಾ ಹೋದ್ಮೇಲೆ ನೀನು ಎಲ್ಲ ಹಿಂಗ್ ಬೇಕಾದ್ರೆ ತಗೋ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.